ವಾಲ್ಮೀಕಿ ಚಿಂತೆಯಲ್ಲಿದ್ದಾರೆ, ಬಹಳ ಚಿಂತಾಮಗ್ನರಾಗಿದ್ದಾರೆ. ರಾಮಾಯಣದ ಪ್ರಚಾರ ಮಾಡಬೇಕಲ್ಲ, ಹೇಗೆ ಪ್ರಚಾರವನ್ನು ಮಾಡುವಂಥದ್ದು ಅಂಥೇಳಿ ಆ ರೀತಿ ಚಿಂತೆಯಲ್ಲಿ ಮುಳುಗಿದ್ದಂತಹ ವಾಲ್ಮೀಕಿ ಮಹರ್ಷಿಗಳ ಬಳಿಯಲ್ಲಿ ಇಬ್ಬರು ಬಂದರು. ಯಾರವರು? ಅಗೃಹ್ಣೀತಾಂ ತತಃಪಾದೌ ಮುನಿವೇಶೌ ಕುಶೀಲವು. ಮುನಿಯ ವೇಷದಲ್ಲಿದ್ದಂತಹ ಕುಶಲವರು ಬಂದು ವಾಲ್ಮೀಕಿ ಮಹರ್ಷಿಗಳ ಪಾದವನ್ನು ಮುಟ್ಟಿ ನಮಸ್ಕಾರವನ್ನು ಮಾಡಿದರು. ಯಾರು ಕುಶಲವರು? ಶ್ರೀರಾಮನ ಮಕ್ಕಳು. ರಾಮಾಯಣದ ರಚನೆಯನ್ನು ಮಾಡಿದ್ದು ವಾಲ್ಮೀಕಿ. ತಮ್ಮ ಆಶ್ರಮದಲ್ಲಿ ಸೀತಾಮಾತೆ ಇರುವಾಗ, ಕುಶಲವರು ಇರುವಾಗ, ಕುಶಲವರು ಬೆಳೆದು ದೊಡ್ಡವರಾಗಿದ್ದಾರೆ. ಆ ಸಮಯದಲ್ಲಿ ಈ ಎಲ್ಲ ಘಟನೆಗಳು ನಡೆದಿರುವಂಥದ್ದು. ಯಾವುದನ್ನು ನಾವು ಇವತ್ತಿನ ತಂತ್ರಜ್ಞಾನದಲ್ಲಿ ಬಹಳ ಮುಂದುವರೆದ ತಂತ್ರಜ್ಞಾನ ಅಂತ ಹೇಳ್ತೀವಿ. ಚಲನಚಿತ್ರಗಳಲ್ಲಿ ಈಗ ಒಂದು ಪ್ರಾಯಶಃ 30-35 ವರ್ಷ ಆಗಿರ್ಬೋದೇನೋ ಆ ಫ್ಲ್ಯಾಶ್ ಬ್ಯಾಕ್ ಅನ್ನುವಂಥ ಒಂದು ತಂತ್ರ ತಂದಿದ್ದು. ಅದಕ್ಕೆ ಮೊದಲು ಇರಲಿಲ್ಲ. ಈ ಫ್ಲ್ಯಾಶ್ ಬ್ಯಾಕ್ ಫ್ಲ್ಯಾಶ್ ಬ್ಯಾಕ್ ಅಂತೆಲ್ಲ ಹೇಳ್ಕೊಂಡು ಎಲ್ಲ ಬರ ಇದು ಮಾಡ್ತಿದ್ರು. ಆಗ ಫ್ಲ್ಯಾಶ್ ಬ್ಯಾಕ್ ಇದೆ ಅಂತ ಅದರಲ್ಲಿ ಅಂತೇಳಿ ಜಗತ್ತಿಗೆ ಮೊಟ್ಟ ಮೊದಲ ಈ ಫ್ಲ್ಯಾಶ್ ಬ್ಯಾಕ್ ತಂತ್ರಜ್ಞಾನವನ್ನು ಕೊಟ್ಟಂಥವನು ವಾಲ್ಮೀಕಿ ಮಹರ್ಷಿ. ಇದುವರೆಗೂ ನಮ್ಗೆ ಗೊತ್ತಿರಲಿಲ್ಲ ಅಲ್ವಾ, ಎಷ್ಟು ಓದೋವರೆಗೂ ಎಷ್ಟು ನೋಡೋವರೆಗೂ. ಈಗ ಗೊತ್ತಾಗ್ತಾ ಇದೆ ನಮಗೆ, ಓ ಆ ಸಮಯದಲ್ಲಿ ರಾಮಾಯಣದ ರಚನೆ ಆಗಿತ್ತು. ಶ್ರೀರಾಮ ಇರುವಾಗ ರಾಮಾಯಣದ ರಚನೆ ಆಯಿತು. ಸೀತೆ ಕುಶಲವರು ವಾಲ್ಮೀಕಿ ಆಶ್ರಮದಲ್ಲಿ ಇರುವಾಗ ರಾಮಾಯಣದ ರಚನೆ ಆಯಿತು.